ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ರಾಜಕಾರಣ ಯಾವ ರೀತಿ ಇರ್ತೈತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದು ನಿಂತ ನೀರಲ್ಲ, ಸದಾಕಾಲ ಹರಿತಾನೆ ಇರಬೇಕದು. ಈ ಕಡೆ ಇರಲಿ ಆ ಕಡೆ ಇರಲಿ, ಅದು ಹರಿತಾನೆ ಇದ್ರೆ ಅದಕ್ಕೆ ಶೋಭೆ. ಹಂಗೆ ರಾಜಕಾರಣಿ ಅದಾವ ಏನು ಬಯಸ್ತಾನಂದ್ರೆ ಯಾವತ್ತೂ ಲೈಮ್ಲೈಟ್ನಾಗ ಇರ್ಬೇಕು, ಸುದ್ದಿ ಒಳಗಿರ್ಬೇಕು, ಪೇಪರ್ದಾಗ ಬರ್ತಾ ಇರಬೇಕು, ನ್ಯೂಸ್ ಚಾನಲ್ದಾಗ ಬರ್ತಾ ಇರಬೇಕು, ಒಟ್ಟು ಅವನ ಹೆಸರು ಓಡಾಡ್ತಾ ಇರಬೇಕು. ಅದು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಹಂಗೆ ಬಯಸ್ತಾರೆ ರಾಜಕಾರಣಿಗಳು. ಇರಲಿ, ಸದ್ಯದ ಪರಿಸ್ಥಿತಿಯೊಳಗೆ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಪಕ್ಷದಿಂದ ಯಾರನ್ನ ನಿಲ್ಲಿಸ್ಬೇಕು, ಯಾರನ್ನ ಹಿಂಸರಿಸ್ಬೇಕು, ಯಾರು ನಿತ್ರ ಚಲೋ, ಯಾರು ಗೆಲ್ಬೋದು ಅನ್ನೋ ಚಿಂತನೆ ಸಲುವಾಗಿ ನಿನ್ನೆಲ್ಲಿ ಮೊನ್ನೆ ಬೆಂಗಳೂರಿನಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ jarkiholi ಅವರ ಗೃಹ ಕಚೇರಿಯಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಲೀಡರ್ಗಳನ್ನ ಮೀಟಿಂಗ್ ನಡೆಸಿದರು. ಆ ಮೀಟಿಂಗ್ನಲ್ಲಿ ಹೊರಹೊಮ್ಮಿದಂಥ ಅಂಶಗಳ ಸದ್ಯದ ಮಟ್ಟಿಗೆ ಏನಪ್ಪ ಅಂದ್ರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ hebbalkar ಅವ್ರ ಮಗ ಮೃಣಾಲ್ hebbalkar ಅವ್ರನ್ನ ನಿಲ್ಲಿಸಬೇಕು. ಹಾಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸತೀಶ್ jarkiholi ಅವರ ಪುತ್ರಿ ಪ್ರಿಯಾಂಕಾ jarkiholi ಅವರನ್ನ ನಿಲ್ಲಿಸಬೇಕು ಅಂತ ಚರ್ಚೆ ಹೊಂಟಿತದ. ಅದರ ಡಿಸಿಷನ್ ಏನು ಅದೇನು ಹೊಂಡಿಲ್ಲ. ಯಾವಾಗ ಡಿಸಿಷನ್ ಆಗ್ತೈತೆ ಅಂದ್ರೆ ಸ್ಕ್ರೀನಿಂಗ್ ಕಮಿಟಿ ಒಳಗೆ ಕಳಿಸಿ ಯಾವಾಗ ಹೈಕಮಾಂಡ್ ಕಳಿಸ್ತಾರೆ ಅವಾಗ ಫೈನಲ್ ಆಗ್ತೈತಿ. ಬಟ್ ಅಲ್ಲಿವರೆಗೂ ಈ ಚಿಂತನೆ ಇರ್ತಾ ಇರುವಂಥದ್ದು, ಅವರಾದ್ರೆ ಚಲೋ ಇವರಾದ್ರೆ ಚಲೋ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಾಗ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಹಿನ್ನೆಲೆ ಒಳಗೆ ಒಂದು ಕಡೆ ಒಂದು ಅಹಿಂದ ಕೊಡಬೇಕು, ಒಂದು ಕಡೆ ಲಿಂಗಾಯತ ಕೊಡಬೇಕು ಅನ್ನೋ ಚಿಂತನೆ ಹೈಕಮಾಂಡ್ ಮಟ್ಟದಲ್ಲಿ ಇರುವಂಥದ್ದು. ಹಾಗಾಗಿ ಹೆಚ್ಚು ಕಡೆ ಕುರುಬರು ಕೊಡ್ತಾರೋ ಅಥವಾ ಅಹಿಂದಕ್ಕೆ ಹೆಚ್ಚು ಕಡೆ ಕೊಡ್ತಾರೋ ಲಿಂಗಾಯತರು ಹೆಚ್ಚು ಕಡೆ ಕೊಡ್ತಾರೋ ಅನ್ನೋದ ಸದ್ಯದ ಪರಿಸ್ಥಿತಿಗಳು ನಿಗೂಡೈತಿ. ಬಟ್ ಮೊನ್ನೆ ಪರಿ ಮೊನ್ನೆ ಒಂದು ಮೀಟಿಂಗ್ನಾಗ ಒಂದು ಡಿಸಿಷನ್ ಹಂಗೆ ಆದಂಗೆ ಅದು ಒಂದು ಚಿಕ್ಕೋಡಿ. ಯಾಕಂದ್ರೆ ಈ ಹಿಂದೆ ಬೆಳಗಾವಿ ಜಿಲ್ಲೆದಾಗ ಶೆಪರ್ಡ್ ಇಂಡಿಯಾ ಅಂತೇಳಿ ದೊಡ್ಡ ಸಮಾವೇಶ ನಡೀತು ಕುರುಬರದು. ಆ ಕುರುಬರ ಸಮಾವೇಶದಾಗ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು, ಆಮೇಲೆ ಈಗಿರ್ತಕ್ಕಂಥ ಉಡುಪಿ ಉಸ್ತುವಾರಿ ಸಚಿವರಾಗಿರ್ತ ಲಕ್ಷ್ಮೀ hebbalkar ಅವರೆಲ್ಲ ಹೇಳಿದ್ರು, ಈ ಸಲ ಯಾಕೆ ಕುರುಬ ಸಮಾಜಕ್ಕೆ ಯಾಕೆ ಕೊಡಬಾರ್ದು? ಸತೀಶ್ jarkiholi ಅವರು ಹೇಳಿ ಹೇಳಿದ್ರು, ಈ ಸಲ ಬೆಳಗಾವಿ ಜಿಲ್ಲೆಯಿಂದ ಕುರುಬರನ್ನ ಕುರುಬ ಸಮಾಜದ ಲೀಡರ್ಗಳನ್ನ ನಿಲ್ಲಿಸ್ತೀವಿ, ನಿಲ್ಲಿಸಿ ಗೆಲ್ಲಿಸ್ತೀವಿ ಅಂತಂದ್ರೆ ಅಂದ್ರೆ ಅಹಿಂದಕ್ಕೆ ಪ್ರಾತಿನಿಧ್ಯ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದು ಈ ಆವಾಗ ಮಾಡಿದಂಥ ವೇದಿಕೆ ಮೇಲೆ ಮಾಡಿದಂಥ ಘೋಷಣೆ ಕಾರ್ಯಗತ ಆಕತ್ತೋ ಇಲ್ಲೋ ಅನ್ನೋ ಪ್ರಶ್ನೆ ಈಗ ನಾವು ನೀವೆಲ್ಲ ನೋಡುವಂಥದ್ದು. ಸದ್ಯದ ಪರಿಸ್ಥಿತಿ ಒಳಗೆ ಬೆಳಗಾವಿ ಜಿಲ್ಲೆಯಿಂದ ಲಿಂಗಾಯತ ಸಮುದಾಯದಿಂದ ಕೊಡೋದಾದ್ರೆ ಫಸ್ಟ್ ಪ್ರಿಫರೆನ್ಸ್ ಯಾರ್ಯಾರ್ದು ಇರ್ತೈತೆ ಅನ್ನೋದ್ರ ಬಗ್ಗೆ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಮೃಣಾಲ್ hebbalkar ಅವ್ರದ್ದು, ಇವರು ಸಚಿವೆ ಲಕ್ಷ್ಮೀ hebbalkar ಅವರ ಪುತ್ರ, ಬೆಳಗಾವಿ ಕ್ಷೇತ್ರದಿಂದ ಲಿಂಗಾಯತ ಸಮುದಾಯದವರು. ಹಾಗೆಯೇ ಕಿರಣ್ ಸಾಧುನವರು ಕೊಟ್ಟಿದ್ದಾರೆ, ಆಮೇಲೆ ರಾಜದೀಪ್ ಕೌಜಲ್ಗಿ ಅವರು ಕೊಟ್ಟಿದ್ದಾರೆ, ವಿನಯ್ ನಾವಲಗಟ್ಟಿ ಅವರು ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಮತ್ತು ಇಲ್ಲಿ ಅಮರ್ ಸಿಂಗ್ ಪಾಟೀಲ್ ಅವರು ಮಾಜಿ ಎಂ ಪಿ ಆಗಿರ್ತಕ್ಕಂಥ ಅಮರ್ ಸಿಂಗ್ ಪಾಟೀಲ್ ಅವರು ಕೊಟ್ಟಿದ್ದಾರೆ. ಬಟ್ ಅಮರ್ ಸಿಂಗ್ ಪಾಟೀಲ್ ಅವರ ಹೆಸರು ಹೆಚ್ಚು ಓಡ್ತಾ ಇಲ್ಲ, ಲೈಮ್ಲೈಟ್ನಾಗಿಲ್ಲ. ಬಹುಶಃ ಅವರು ಇನ್ನೂ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಅವಧಿಯಲ್ಲಿ ಇದ್ದಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಅವರು ಸೋಷಿಯಲ್ ಮೀಡಿಯಾದಾಗ ಟಚ್ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಒಳ್ಳೆ ಆಪ್ತರಿರ್ಬೋದು, ಗುರ್ತಿರ್ಬೋದು, ಅವ್ರ ಪರಿಚಯಸ್ಥರಿರ್ಬೋದು, ಆ ಮಾತು ಬೇರೆ. ಬಟ್ ಇವತ್ತಿನ ಹೊಸ ಪೀಳಿಗೆಗೆ ಅವ್ರ ಪರಿಚಯ ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಆ ದಿಶೆಯಲ್ಲಿ ಅವ್ರದ್ದು ಬಹುಶಃ ಲೈಮ್ಲೈಟಿಗೆ ಬರದೇ ಇರುವಂಥದ್ದು, ಬಂದಿಲ್ಲ ಮಾತ್ರ. ಚಿಕ್ಕೋಡಿ ಮತಕ್ಷೇತ್ರದಿಂದ ಯಾರು ನಿಲ್ಲಿಸ್ಬೇಕು, ಏನು ಕತೆ ಅನ್ನೋ ಚಿಂತನೆ ಆದಾಗ ಈಗ ಏನಾಗಿತ್ತು ಅಂದ್ರೆ ಎರಡು ಹೆಸರು ಕಳಿಸ್ತೀವಿ ಅಂತ ಏನೋ ಅಂದಾರಂತೆ. ಯಾವ ಲಕ್ಷ್ಮಣ್ ಚಿಂಗಳೆ ಅವರು, ಅಂದ್ರೆ ಚಿಕ್ಕೋಡಿ ಭಾಗದ ಕಾಂಗ್ರೆಸ್, ಅಂದ್ರೆ ಚಿಕ್ಕೋಡಿ ಜಿಲ್ಲಾ ವ್ಯಾಪ್ತಿ ಅಂತೇಳಿ ಘೋಷಣೆ ಮಾಡ್ಕೊಂಡಲ್ಲ, ಚಿಕ್ಕೋಡಿ ಭಾಗದ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ಚಿಂಗಳೆ ಅವರನ್ನ ಮತ್ತು ಸತೀಶ್ ಅವರ ಪುತ್ರಿ ಪ್ರಿಯಾಂಕಾ jarkiholi ಅವ್ರನ್ನ ಹೆಸರನ್ನ ಶಿಫಾರಸ್ ಮಾಡೋದು, ಅವ್ರು ಯಾವ್ದನ್ನ ಫೈನಲ್ ಮಾಡ್ತಾರೋ ಹಂಗ. ಇಲ್ಲಿ ಒಂದು ವಿಷಯ ಅಡಗ್ತೈತೆ ಅಂದ್ರೆ, ಈ ಕಾರ್ಯಕರ್ತರು ಏನು ಕೇಳ್ತಾರಂದ್ರೆ, ಹಂಗಲ್ರಿ ಮತ್ತು ಈಗ ರಾಜ ನಾವೆಲ್ಲ ಇಲೆಕ್ಷನ್ದಾಗ ನಿಂದ್ರಾತೀವಿ, ಇಲೆಕ್ಷನ್ದಾಗ ದುಡಿತೀವಿ, ಅವರು ಕಾ ಅವ್ರಿಗಾಗಿ ನಾವು ದುಡಿತೀವಿ, ಮತ್ತು ನಮಗೂ ಏನಾರು ಕೊಡಬೇಕಲ್ಲ, ಅಧಿಕಾರ ಬೇಕಲ್ಲ, ಅಧಿಕಾರ ಯಾವತ್ತು ಎಷ್ಟಂತ ದುಡಿದ್ ನಾವ? ಅಧಿಕಾರದಲ್ಲಿ ಇರ್ತಕ್ಕಂಥ ಸಚಿವರ ಏನು ತಿಳ್ಕೊತಾರಂದ್ರೆ, ಈ ಇಲೆಕ್ಷನ್ಗೆ ಭಾಳ ಖರ್ ಹಣ ಖರ್ಚಾಕತಿ, ಹಣ ಖರ್ಚಾಗಿ ಬೇರೆ ಕಾರ್ಯಕರ್ತರು ಏನಾರು ನಿಂತ್ರಂದ್ರೆ ಅವ್ರಿಗೆ ಖರ್ಚು ಮಾಡೋಕ್ಕಾಗೋಲ್ಲ, ರೊಕ್ಕ ಅವ್ರಿಗೆ ತರಕ್ಕೂ ಆಗೋದಿಲ್ಲ, ಆದರೂ ನಾವೇ ಹಾಕೋದಾಕತಿ, ಮತ್ತು ನಾವೇನೋ ಹೆಚ್ಚು ಕಡಿಮೆ ರಿಸಲ್ಟ್ ಏನಾರು ಆದ್ರೆ ನಾವು ಇವ್ರಿಗೆ ಹೈಕಮಾಂಡ್ಗೆ ಕೆಂಗನಿ ಗುರಿ ಆಗ್ತೀವಿ ನಾವು, ಅದಕ್ಕೋಸ್ಕರ ಕಾರ್ಯಕರ್ತರ ನೀವು ನಿಲ್ಬ್ಯಾಡ್ರಿ ಈ ಸಲ, ಈ ಸಲ ಈ ಸಲ ನಮ್ಮ ಈಗ ಈ ಕಡೆ ಆದ್ರೆ ನಮ್ಮ ಪುತ್ರ ಅದಾನ, ಈ ಕಡೆ ನಮ್ಮ ಪುತ್ರಿ ಇದಾರೆ, ಅವ್ರು ನಿಲ್ಲಿಸಿ ನಾವು ಗೆಲ್ಲಿಸ್ತೀವಿ ಈ ಸಲ, ಅವ್ರ ಮೇಲೆ ನಾವು ಖರ್ಚು ಕೂಡಾಕ ನಾವು ರೆಡಿದು, ನಮ್ಮ ಕಡೆ ರೊಕ್ಕ ಐತಿ, ಗೆಲ್ಲಿಸ್ತೀವಿ, ಮುಂದೆ ಬರ್ತಕ್ಕಂಥ ದಿನಗಳದಾಗ ನಿಮಗೂ ಒಂದು ಅಧಿಕಾರನ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಚಿಂತನೆಯನ್ನು ಅವ್ರು ಹರಿಬಿಡ್ತಾ ಇರುವಂಥದ್ದು ಸ್ನೇಹಿತರೆ. ಬಟ್ ಅದನ್ನ ಕಾರ್ಯಕರ್ತರು ಒಪ್ತಾ ಇಲ್ಲ, ಯಾಕಂದ್ರೆ ನಮಗೂ ಈ ಸಲ ಅವಕಾಶ ಕೊಡಬೇಕು ಅಂತೇಳಿ. ಆದ್ರೆ ಕಾರ್ಯಕರ್ತರು ಪಕ್ಷದ ವೆಲ್ ವಿಷರ್ಸ್ ಎಲ್ಲ ಏನಂತಾರಂದ್ರೆ, ಸತೀಶ್ jarkiholi ನಿಂದಿರ್ಬೇಕು, ಅವನ ಹತ್ರ ಗೆಲ್ತಾರೋ ಅಂತೇಳಿ ಹಿಂಗೆ ಹತ್ತೈತಿ. ನಾಳೆ ಅವ್ರ ಟಿಕೆಟ್ ಅವ್ರಿಗೆ ಯಾಕೆ ಕೊಟ್ರಿ, ಇವ್ರಿಗೆ ಯಾಕೆ ಕೊಟ್ರಿ, ಅದ್ರ ಬದಲಿ ನೀವೇ ನಿಂದ್ರಿ ಸಾವ್ಕಾರ ಅಂತೇಳಿ ಸತೀಶ್ jarkiholi ಅವ್ರಿಗೂ ಹೇಳ್ಬೋದು. ಆ ಹಿನ್ನೆಲೆ ಒಳಗೆ ಸತೀಶ್ jarkiholi ಮಾತ್ರ ಎಲ್ಲೂ ಯಾವುದೇ ಶಬ್ದ ಯಾವುದೇ ಹೆಸರನ್ನು ಒಡೆದಿಲ್ಲ ಅವರು. ನಾವು ನಮ್ಮ ಕುಟುಂಬದವ್ರು ನಿಲ್ಲಿಸ್ತೀವಿ, ನಮ್ಮ ಪುತ್ರನ ನಿಲ್ಲಿಸ್ತೀವಿ, ನಾವು ನಿಂದಿರ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಯಾಕಂದ್ರೆ jarkiholi ಅವರು ರಾಜಕಾರಣ ನೋಡ್ಕೋತ ಬಂದ್ರೆ ಅವ್ರು ಎಂದೂ ಯಾವತ್ತೂ ಹೇಳಿದ್ದಕ್ಕೆ ಅವ್ರು ವಿರೋಧನೇ ಇರ್ತಾರೆ. ಅವ್ರು ನಿಲ್ಲುವುದಿಲ್ಲ ಅಂದ್ರೆ ಅವ್ರು ನಿಂದಿರ್ತಾರಂತ, ಅಂದ್ರೆ ನಿಲ್ಲುವುದಿಲ್ಲ ಅಂತ ಹಿಂಗೆ ಲೆಕ್ಕಾಚಾರ. ಅರಭಾವಿ ಕ್ಷೇತ್ರ ಎರಡ್ ಸಾವಿರದ ನಾಲ್ಕರಾಗ ಏನಾಗಿತ್ತು, ಮೂಡಲಿಗೆ ಒಂದು ಫಂಕ್ಷನ್ ಮಾಡಿದ್ರು ಅವ್ರ. ನಾವೇನು ಬಾಲಚಂದ್ರ jarkiholi ಅವ್ರಿಗೆ ಎಲೆಕ್ಷನ್ ನಿಲ್ಸೋದು ನಿನ್ನ ಸ್ಪರ್ಧೆ ಮಾಡಕ್ಕೆ ಹಚ್ಚೋದಿಲ್ಲ ಅಂದಿದ್ರು ಅವರು. ಅವ್ರಿಗೆ ನೆಟ್ಗೆ ಫ್ಯಾಕ್ಟ್ರಿ ನೋಡ್ಕೊಂಡು ಹೋಗೋಕ್ಕಾಗೋತು ಆಗುವತ್ತು ಅವ್ರೇನು ಅರಬಾವ್ ಕ್ಷೇತ್ರ ನೋಡ್ಕೋತಾರ ಅವ್ರ. ಅದಕ್ಕಾಗಿ ಅದನ್ನ ಬಿಟ್ಟು ನಾಗನೂರು ಗೌಡ್ರಾಗಲಿ ಹಳ್ಳೂರು ಗೌಡ್ರಾಗಲಿ ಯಾರ ನಿಲ್ಲಿಸಿ ಗೆಲ್ಲಿಸ್ತು ನಾವ ಅಂತ ಅಂದಿದ್ರು. ಅದೇನಾತಂದ್ರೆ ಪರಿಸ್ಥಿತಿ ಅವತ್ತಿನ ಕಾಲಕ್ಕ ಎಲ್ಲ ಗೌಡ್ರ ಒಳಗೆ ನನಗೆ ಕೊಡ್ರಿ ನಿಮ್ಗೆ ಕೊಡ್ರಿ ಟಿಕೆಟ್ ಎತ್ತು, ನನಗೆ ಕೊಡಿದ್ರು ಚಿಂತೆ ಇಲ್ಲ, ಅವ್ನು ಕೊಡಬೇಡ್ರಿ, ಅವ್ನಿಗೂ ಕೊಡೋದಕ್ಕೆ ನೀವೇ ನಿಂತು ಬಿಡ್ರಿ ಅನ್ನೋ ಪೊಸಿಷನ್ ಅವ್ರು ಎಬ್ಬಿಸ್ಬಿಟ್ರು. ಅದು jarkiholi ರಾಜಕಾರಣದ ಜಾಣತನ. ಯಾಕಂದ್ರೆ ಜನರಿಂದನ ಬರಲಿ ಅಂತೇಳಿ ಅವ್ರ ಕಾಯ್ತಾ ಇರುವಂಥದ್ದು. ಬಹುಶಃ ಹಂಗೇನಾರು ಆಕತೇನ ಅನ್ನೋ ಕುತೂಹಲ ನಮ್ಮದು. ಸೊ ಸದ್ಯದ ಪರಿಸ್ಥಿತಿ ಒಳಗೆ ಮೀಟಿಂಗ್ದಾಗ ಜೋರದ ಇಲ್ಲಿ ಎಲ್ಲರೂ ಭಾಗವಹಿಸಿದ್ರು. ಹಾಲಿ ಶಾಸಕರು, ಹಳೆಯ ಲೀಡರ್ಗಳು, ಸೋತ ಲೀಡರ್ಗಳು ಎಲ್ಲ ಭಾಗವಹಿಸಿದ್ರು. ಲಕ್ಷ್ಮಣ್ ಸವದಿ ಇಲ್ಲಿ ಬರ್ದಂಥ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಅವ್ರ ಮೀಟಿಂಗ್ ಹಾಜರಾಗಿದ್ದರು. ಅವರು ಅವರು ಯಾಕೋ ತಮ್ಮ ಮಗನಾರ ನಿಲ್ಲಿಸ್ಬೇಕು, ಅದು ತಾವಾದರೂ ನಿಂದಿರ್ಬೇಕು ಅನ್ನೋ ಚಿಂತನೆಯಲ್ಲಿ ತೊಡಗಿದಂಗೆ ಕಾಣೋದಿಲ್ಲ. ಯಾಕಂದ್ರೆ ಎಲ್ಲೂ ಕಂಡು ಬಂದಿಲ್ಲ, ಎಲ್ಲೂ ಸ್ಟೇಟ್ಮೆಂಟ್ ಹೊರಬಿದ್ದಿಲ್ಲ, ಯಾಕೋ ಗೊತ್ತಾಗಲಿಲ್ಲ. ಬಹುಶಃ ಎಂ ಪಿ ಆಗಿ ಹೋಗಿ ಏನು ಮಾಡಲಿ ಅಂತೇಳಿ ಅನ್ನೋ ಚಿಂತನೆ ಇತ್ತೋ ಏನೋ ಗೊತ್ತಿಲ್ಲ. ಸೊ ಸದ್ಯದ ಮಟ್ಟಿಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಲೈಮ್ಲೈಟ್ನಾಗಿರುವಂಥ ಹೆಸರುಗಳು ಯಾವಂದ್ರೆ ಮೃಣಾಲ್ hebbalkar ಮತ್ತು ಚಿಕ್ಕೋಡಿ ಮತಕ್ಷೇತ್ರದಿಂದ ಪ್ರಿಯಾಂಕಾ jarkiholi ಅವರ ಹೆಸರು ಮೇಲ್ಮಟ್ಟದಲ್ಲಿರುವಂಥದ್ದು. ಇನ್ನು ಇದ್ರ ಮೇಲೆ ಏನು ಚೇಂಜಸ್ ಆಕತಿ ಅನ್ನೋ ಗೊತ್ತಿಲ್ಲ. ಯಾಕಂದರೆ ನೀರು ಹೋದಂಗೆ ಒಂದು ಈ ಕಡೆ ಸೋನಾಲ್ಕರ್ ಡಾಕ್ಟರ್ ಅಂತ ಹೇಳ್ತಾರೋ, ಗಿರೀಶ್ ಸೋನಾಲ್ಕರ್ ಡಾಕ್ಟರ್ ಹೇಳ್ತಾರೆ. ಗಿರೀಶ್ ಸೋನಾಲ್ಕರ್ ಡಾಕ್ಟರ್ ಏನು ಅವರ ಗೌರ್ಮೆಂಟ್ ನೌಕರಿಗೆ ರಾಜೀನಾಮೆ ಕೊಟ್ಟಿಲ್ಲ. ಗೌರ್ಮೆಂಟ್ ನೌಕರಿಗೆ ರಾಜೀನಾಮೆ ಕೊಡಲ್ಲ ಅವ್ರು ಹೆಂಗೆ ಕನ್ಸಿಡರ್ ಮಾಡ್ತಾರೆ ಆಮೇಲೆ ನಮಗೂ ಉಸ್ತುವಾರಿ ಸಚಿವರು ನಮ್ಗೆ ವಿಚಿತ್ರ ಅನಿಸ್ತೈತಿ. ಏನು ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಬಗ್ಗೆ ಅವ್ರಿಗೇನು ಒಳ್ಳೆ ಅಭಿಪ್ರಾಯ ಐತೋ ಇಲ್ಲ ಗೊತ್ತಿಲ್ಲ ಸತೀಶ್ jarkiholi ಅವರಿಗೆ. ಕೆ ಸಿ ಸರ್ ರೂಲರ್ ಏನು ಹೇಳ್ತಾವ ನಾವು ಸ್ವಲ್ಪ ಬಲ್ಲವ್ರನ್ನ ಕೇಳ್ಬೇಕು. ಅವ್ರೇನು ಸ್ಯಾನರ್ ಅದಾರ ಅವರು, ಅವರು ನೂರ ಎಂಟು ಮಂದಿ ಹೇಳೋರು ಇರ್ತಾರೋ, ಅವ್ರಿಗೇನು ಹಿಂಗೆ ಹಿಂಗೆ ಅನ್ಸಿತ್ತೆ ಆಮೇಲೆ. ಒಂದು ವೇಳೆ ಗಿರೀಶ್ ಸೋನಾಲ್ಕರ್ ಅವ್ರಿಗೆ ಟಿಕೆಟ್ ಕೊಟ್ಟ ನಂತರ ರಾಜೀನಾಮೆ ಕೊಡ್ಸು, ನನ್ನ ತಕ್ಷಣ ಅಕ್ಸೆಪ್ಟ್ ಮಾಡ್ಸು ನಾನು, ಯಾಕಂದ್ರೆ ಗೌರ್ಮೆಂಟ್ ನಂಬದೈತಿ ಹಂಗೆ ತಿಳ್ಕೊಂಡಾರೋ ಅಂಬಲ್ಲ. ಯಾಕಂದ್ರೆ ರೂಲ್ಸ್ ಹೇಳ್ತತಿ ಅಟ್ಲೀಸ್ಟ್ ಗೌರ್ಮೆಂಟ್ ನೌಕರಸ್ಥರು ಯಾರು ರಾಜಕಾರಣಕ್ಕೆ ಬರ್ಬೇಕಾದ್ರೆ ಮೊದಲು ನೌಕರಿಗೆ ರಾಜೀನಾಮೆ ಕೊಡಬೇಕು, ಅಕ್ಸೆಪ್ಟ್ ಮಾಡ್ಕೊಂಡ ನಂತರ ಅದಕ್ಕೆ ಇದಾಗಬೇಕು ಅಂಥೇಳಿ. ಬಟ್ ವಿದೌಟ್ ರಾಜೀನಾಮೆ ಕೊಡದೆ ಅವ್ರು ಹೆಂಗೆ ನಿಲ್ಲಿಸ್ತಾರೋ ಏನು, ಅದರಲ್ಲಿ ಏನು ಅಡಗಿತ್ತು ಗೊತ್ತಿಲ್ಲ, ಗೊತ್ತೇ ಇಲ್ಲ ನಮಗೆ. ಈ ಹಿಂದಿನ ವಿಡಿಯೋದಾಗ ನಾವೆಲ್ಲ ಹೇಳಿದ್ವು, ಅದನ್ನೆಲ್ಲ ಡಾಕ್ಯುಮೆಂಟ್ ತೋರಿಸಿದ್ದು, ಅವರ ಅಪಾಯಿಂಟ್ಮೆಂಟ್ ಆದೇಶ ತೋರಿಸಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ ಕೊಡೋಂಥ ಅರ್ಜಿ ಹಾಕಿದ್ದನ್ನು ನಾವು ಎಲ್ಲ ತೋರಿಸಿದ್ವಿ. ಇದಿಷ್ಟೆಲ್ಲ ಅದು ಇದು ಎಲ್ಲಾರ್ದು ಜವಾಬ್ದಾರಿ, ಡಿ ಸಿ ಅವ್ರು ಹಿಡ್ಕೊಂಡು, ಮಂತ್ರಿ ಹಿಡ್ಕೊಂಡು, ಉಸ್ತುವಾರಿ ಹಿಡ್ಕೊಂಡು ಎಲ್ಲಾರ್ದು ಅದ್ರ ಜವಾಬ್ದಾರಿ. ತಕ್ಷಣ ರಾಜೀನಾಮೆ ಕೊಡ್ಸಿದ್ರು ನಡೀತಿತ್ತು, ಯಾಕೆ ಕೊಡ್ಸಿಲ್ಲ ಗೊತ್ತಾಗಲಿಲ್ಲ. ಅಂದ್ರೆ ನಮ್ಮದು ನಡೀತಿತ್ತು ನಡ್ಸತ್ತಾರೋ ಗೊತ್ತಿಲ್ಲ. ಜ ಸಾಮಾನ್ಯರಿಗೊಂದು ಮತ್ತು ದೊಡ್ಡವ್ರಿಗೊಂದು ಕಾಯ್ದೆ ಐತೋ ಯಾಂಬಲ್ಲ ಅದು ಗೊತ್ತಿಲ್ಲ ನಮಗೆ, ಅದನ್ನು ಅವರೇ ಹೇಳಬೇಕು. ಇರಲಿ, ಸದ್ಯದ ಸ್ಥಿತಿ ಒಳಗೆ ಬೆಳಗಾವಿ ಕ್ಷೇತ್ರದಿಂದ ಲಿಂಗಾಯತ ಸಮುದಾಯದ ಮೃಣಾಲ್ hebbalkar ಅವ್ರನ್ನ, ಆಮೇಲೆ ಚಿಕ್ಕೋಡಿ ಮತಕ್ಷೇತ್ರ ಅಹಿಂದ ಪರವಾಗಿ ಪ್ರಿಯಾಂಕಾ jarkiholi ಹಾಗೂ ಲಕ್ಷ್ಮಣ್ ಚಿಂಗಳೆ ಅವರ ಹೆಸರನ್ನು ಮುಂದೆ ಮಾಡಿದರು. ಬಹುಶಃ ಮತ್ತು ಅವರ ಶೆಪರ್ಡ್ ಇಂಡಿಯಾ ಸಭೆಯೊಳಗೆ ಹೇಳ್ದಂಗೆ ಅಹಿಂದ ಸಮಾಜದವ್ರಿಗೆಲ್ಲ ಮನವೊಲಿಸೋ ಸಂಬಂಧ ಚಿಂಗಳೆ ಅವರು ಕೊಡ್ತಾರೆ ಎಂಬಲ್ಲ, ಅಥವಾ ಇಲ್ಲ ಚಿಂಗಳೆ ಅವರ ಮುಂದೆ M L A M L A ಎಲೆಕ್ಷನ್ದಾಗ ನಿಮಗೆ ಟಿಕೆಟ್ ಕೊಟ್ಟು ಆರಿಸ್ತಾರ್ತು, ಇದೊಂದು ಸಾರಿ ನಮ್ಮ ಮಗಳು ಬರಲಿ ಬರಲಿ ಬಿಡು ಅಂಥೇಳಿ ಅವ್ರ ಕಡೆಯಿಂದ ಹೇಳಿಸ್ತಾರೆ ಎಂಬಲ್ಲ, ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇಷ್ಟು ಡಿಸಿಷನ್ ಆಗೈತಿ. ಇನ್ನು ಮುಂದಿಂದ ಮತ್ತು ಈ ಮ್ಯಾಗಿನ ಮ್ಯಾಗ ಈ ಮೀಟಿಂಗ್ಗಳು ನಡೀತಾನೆ ಇರ್ತಾವೆ. ಆ ಮೀಟಿಂಗ್ದಾಗ ಏನೇನು ಆಕೈತಿ ಅನ್ನೋದನ್ನು ನಿಮಗೆ ನಾನು ಅಪ್ಡೇಟ್ ಕೊಡ್ತಾನೆ ಹೋಗ್ತಾನೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನೀವೇನ್ರಿ ಬೆಳಗಾವಿ ಜಿಲ್ಲಾದನ ವಿಷಯಗಳನ್ನ ರಾಜಕಾರಣದ ಬಗ್ಗೆನೇ ಹೇಳ್ತಿರಲ್ಲ, ಬೇರೆ ಹೇಳಂಗಿಲ್ಲ ಅನ್ನೋದು ಕೆಲವು ಜನ ನನಗೆ ಕೇಳ್ತಾರೆ. ನಾನು ಸಾಕಷ್ಟು ಸಲ ಹೇಳೇನು, ನಾನು ವಿವಿಧ ಕ್ಷೇತ್ರದಾಗ ಯಾರ್ಯಾರು ಸಾಧನೆ ಮಾಡ್ಯಾರೋ, ಆ ಅಚೀವ್ಮೆಂಟ್ ಮಾಡಿದವ್ರದ್ದೆಲ್ಲ ಅವ್ರ ಲೈಫ್ ಸ್ಟೋರಿ, ಅವ್ರ ಸಾಧನೆ ಅವುಗಳನ್ನೆಲ್ಲ ನಿಮಗೆ ತೋರಿಸ್ಕೊತ ಬಂದಿದ್ದೀನಿ. ನಮ್ಮ ಹಿಂದಿನ ವಿಡಿಯೋಗಳು ನೋಡಿದ್ರೆ ನಿಮಗೆ ಅರ್ಥ ಆಕೈತಿ. ಆದ್ರೆ ಭಾಳಷ್ಟು ಜನ ನಮ್ಮ ವೀಕ್ಷಕರು ಏನು ಕೇಳ್ತಾರಂದ್ರೆ, ಇಷ್ಟೆಲ್ಲ ಮಾಡತ್ರಿ, ಎಲ್ಲ ಮಾಡ್ರಿ, ಎಲ್ಲ ಓಕೆ, ಬೆಳಗಾವಿ ರಾಜಕಾರಣದ ಬಗ್ಗೆ ನೀವು ಫೋಕಸ್ ಇಡ್ರಿ ಅಂತ ಹೇಳ್ತಾರೆ. ಸೊ ಅವರ ಆ ಆಶಯದಂತೆ ನಾವು ಬೆಳಗಾವಿ ಜಿಲ್ಲಾ ರಾಜಕಾರಣದ ಬಗ್ಗೆ ಫೋಕಸ್ ಮಾಡ್ತಾನೆ ಇರ್ತೀವಿ. ನಿಮಗೆ ಒಳ್ಳೊಳ್ಳೆ ಸುದ್ದಿಗಳನ್ನ, ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾನೆ ಇರ್ತೀವಿ ಅಂತ ಹೇಳ್ತಾ ಮುಂದಿನ ಸಾರಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಕಾಣ್ತೀವಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.